ಗಂಡನ ಗಂಡ ಗಂಡ ಭೇರುಂಡ ಭೈರವ ಪರ ರಾಜಮಾರ್ತಾಂಡ ಧರ್ಮ ಕೋದಂಡ ಭೈರವ ಪರ.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.
ಶ್ರೀಮನ್ಮಹಾರಾಜ ರಾಜಾಧಿರಾಜ ಕರ್ನಾಟಕಾಂಧ್ರ ಕುಲತಿಲಕ ಶ್ರೀ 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 ಕೃಷ್ಣ ದೇವರಾಯ ಮಹಾರಾಜ ಬಹುಪರ ಬಹುಪರ.
ಶ್ರೀಕೃಷ್ಣ ದೇವರಾಯರ ಆಪ್ತ ಬಂಧುವಾದ, ಅಭಿಮಾನ ಅಂತರಾಳದ ಸ್ನೇಹ ಪ್ರೀತಿ ಪಡೆದ. ಪಂಪಾಪುರ ನೋಡಲೆನ್ನುತ್ತ ಬೀದಿಯಲ್ಲಿ ನಡೆದ, ಶ್ರೀಲಕ್ಷ್ಮೀ ನಾಟ್ಯ ಮಾಡುವ ಪರಿಯ ಸೊಬಗ ಕಂಡ.
ಕಲೆಗಾರ, ವರ್ತಕರು.
ನಮ್ಮ ವಕೀಲರ ಸಂಘದ ವತಿಯಿಂದ ಈ ದಿನ ನಮ್ಮ ನ್ಯಾಯಾಲಯದ ನ್ಯಾಯವರ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜೈನ ಜಯಂತ್ಯೋತ್ಸವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿದ್ವಿ. ಈ ಒಂದು ಸಮಾರಂಭಕ್ಕೆ ಮಾನ್ಯ ನ್ಯಾಯಾಧೀಶರು ಮುಖ್ಯ ಅತಿಥಿಗಳಾಗಿ ಬಂದು ಕಾರ್ಯಕ್ರಮ ಉದ್ಘಾಟನೆ ಮಾಡೋದ್ರ ಜೊತೆಗೆ ಮುಖ್ಯ ಅತಿಥಿಗಳಾಗಿ ಇನ್ನೋರ್ವರು ಆ ವಿ ಫ್ರಮ್ ಲಾ ಕಾಲೇಜ್ ಸಹ ಪ್ರಾಧ್ಯಾಪಕರಾದ ಅರವಿಂದ್ ರವರು ಸಹ ಬಂದು ನಾಡಪ್ರಭು ಕೆಂಪೇಗೌಡರ ಬಗ್ಗೆ ತುಂಬಾ ವಿವರವಾಗಿ ಅವರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಬಂದಂತ ಅತಿಥಿಗಳಿಗೆ ನಮ್ಮ ವಕೀಲರ ಸಂಘದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ಈ ಒಂದು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ದಿನದಂದು ನಾನು ವಕೀಲರ ಸಂಘದ ಎಲ್ಲಾ ಹಿರಿಯ ವಕೀಲರಲ್ಲೂ ಸಹ ಮನವಿ ಮಾಡ್ಕೊಂಡಿದ್ದೀನಿ. ಬೆಂಗಳೂರು ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದ್ರು. ನಾವು ಈ ನಾವೀ ದಿನ ನಾವೀ ದಿನ ಒಂದು ಪಣ ತೊಟ್ಟಿದ್ದೀವಿ, ಒಂದು ದೃಢ ನಿರ್ಧಾರ ತಗೋಬೇಕು ಅಂತ ನಾನು ಮಾನ್ಯ ಎಲ್ಲಾ ಹಿರಿಯ ವಕೀಲರಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ ಮತ್ತು ಎಲ್ಲ ವಕೀಲರು ಸಹ ವಕೀಲ ಸಂಘ ಸದಸ್ಯರಲ್ಲೂ ಮನವಿ ಮಾಡ್ಕೊಂಡಿದ್ದೀನಿ. ನಮ್ಮ ಹೊಸಕೋಟೆ ತಾಲೂಕಲ್ಲಿ ನಮ್ಮ ಸ್ವಂತ ಜಾಗ ನ್ಯಾಯದ ಸಂಕೀರ್ಣಕ್ಕಾಗಿ ನಾವಿಂದು ಪಣ ತೋಡ್ಬೇಕು, ದೃಢ ನಿರ್ಧಾರ ತಗೋಬೇಕು. ಮುಂದಿನ ಜಯಂತಿಗಳನ್ನ ನಾವು ನಮ್ಮ ಸ್ವಂತ ನ್ಯಾಯಾಲಯದ ಸ್ಥಳದಲ್ಲೇ ಗಿಡ ಮರಗಳ ಮಧ್ಯೆ ನಾವು ಆಚರಣೆ ಮಾಡಬೇಕಾಗಿದೆ. ಅದಕ್ಕೆ ಈ ದಿನದಿಂದಲೇ ನಾವು ಒಂದು ದೃಢ ನಿರ್ಧಾರ ತಗೊಳ್ಳೋದ್ರ ಮುಖಾಂತರ ನ್ಯಾಯಾಲಯದ ಸಂಕ ಸಂಕೀರ್ಣಕ್ಕೆ ನಾವು ಕಾರ್ಯೋನ್ಮುಖರಾಗ್ತೀವಿ ಅಂತ ಹೇಳಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ವಕೀಲರ ಸಂಘದ ಎಲ್ಲಾ ಸರ್ವ ಸದಸ್ಯರಿಗೂ, ಕಕ್ಷಿದಾರರಿಗೂ ಹಾಗೂ ಎಲ್ಲ ನಾಡಿನ ಎಲ್ಲಾ ಜನತೆಗೂ ಕೆಂಪೇಗೌಡರ ಜ ಜಯಂತಿಯ ಶುಭಾಶಯಗಳನ್ನ. ನಮ್ಮ ವಕೀಲರ ಸಂಘದ ಆ ಸದಸ್ಯರ ಮಕ್ಕಳು ನಾನಾ ಆ ರೀತಿಯ ಏನೋ ಒಂದು ಎಸ್ ಎಲ್ ಸಿ ಆಗಿರ್ಬೋದು, ದ್ವಿತೀಯ ಪಿ ಯು ಸಿ ಆಗಿರ್ಬೋದು ಹಾಗೂ ಇನ್ನಿತರೆ ಆ ಒಂದು ಆ ಶಿಕ್ಷಣ ಕ್ಷೇತ್ರದಲ್ಲಿ ಉನ್ನತವಾದ ಆ ಒಂದು ಆ ಅಂಕಗಳನ್ನು ಪಡೆಯೋದ್ರ ಮುಖಾಂತರ ಅವರಿಗೆ ಏನು ಆ ಎನ್ಕರೇಜ್ ಕೊಡೋದು ಮುಖಾಂತರ ನಾವು ವಕೀಲರ ಸಂಘ ಸ್ಪಂದಿಸಬೇಕು ಅನ್ನೋ ಕಾರಣದಿಂದ ಈ ಮತ್ತೆ ಈ ಪ್ರತಿಭಾ ಪುರಸ್ಕಾರ ನೀಡಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿ ಈ ದಿನ ಕೆಂಪೇಗೌಡರ ಜಯಂತಿ ಅಂಗವಾಗಿ ನಾವು ಈ ಪ್ರತಿಭಾ ಪುರಸ್ಕಾರವನ್ನು ವಕೀಲರ ಸಂಘದ ಸದಸ್ಯರ ಮಕ್ಕಳಿಗೆ ನೀಡಿದ್ದೀವಿ. ಅವರ ಭವಿಷ್ಯ ಭವಿಷ್ಯ ಸಹ ಉಜ್ವಲವಾಗಿರ್ಲಿ ಅಂತ ಹೇಳಿ ವಕೀಲರ ಸಂಘದಿಂದ ಬಯಸ್ತೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ನಮ್ಮ ವಕೀಲರ ಸಂಘದ ಆ ಸದಸ್ಯರ ಯಾರೇ ಮಕ್ಕಳು ಸಹ ವ್ಯಾಸಂಗದಲ್ಲಿ ಉನ್ನತ ಅಂಕಗಳನ್ನು ಪಡೆದವರಿಗೆ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನ ಮುಂದುವರಿಸ್ತೀವಿ. ಅವ್ರಿಗೂ ಸಹ ನಾವು ಉತ್ತೇಜನ ನೀಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಏನು ಇವತ್ತಿನ ದಿನ ಹೊಸಕೋಟೆ ವಕೀಲರ ನ್ಯಾಯಾಲಯದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿದ್ದೀವಿ. ಈ ಒಂದು ಆಚರಣೆಗೆ ಪರೋಕ್ಷವಾಗಿ ಮತ್ತು ಮತ್ತು ಪ್ರತ್ಯಕ್ಷವಾಗಿ ಎಲ್ಲಾ ವಕೀಲರ ಸಂಘದ ಸದಸ್ಯರು ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನು ತಿಳಿಸ್ತೇನೆ. ಮತ್ತೆ ಈ ಒಂದು ನ್ಯಾಯಾಲಯದ ಸಿವಿಲ್ ನ್ಯಾಯಾಧೀಶರಾಗಿರ್ಬೋದು, ಪ್ರಧಾನ ನ್ಯಾಯಾಲಯದ ನ್ಯಾಯಾಧೀಶರಾಗಿರ್ಬೋದು, ಮತ್ತೆ ಆ, ಕಿರಿಯ ನ್ಯಾಯಾಧೀಶರಾಗಿರ್ಬೋದು, ಮತ್ತೆ ಸರ್ಕಾರಿ ಅಭಿಯೋ ಅಭಿಯೋಜಕರಾಗಿರ್ಬೋದು, ಎಲ್ಲಾ ರೀತಿಯಲ್ಲಿ ನಮ್ಗೆ ಸಹಕಾರ ಮಾಡಿ ಈ ಒಂದು ಅಂಬ ಆ, ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡಿ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸಹ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಒಂದು ಎರಡ್ ಮಾತು ಈ ಒಂದು ಆ, ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಮಾಡುವ ಉದ್ದೇಶ ಏನಂದ್ರೆ, ನಮ್ಮ ಬೆಂಗಳೂರಿನ ಅಭಿವೃದ್ಧಿಗೆ ಅವರು ನೇತಾರರಂತಾನೆ ನಾನು ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಏನು ಈ ಬೆಂಗಳೂರು ವಿಶ್ವದಲ್ಲಿ ಅತಿ ಹೆಚ್ಚಾಗಿ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯುವ ಅಭಿವೃದ್ಧಿ ಆಗ್ಬೇಕಂದ್ರೆ ನಾಡಪ್ರಭುಗಳ ಕೆಂಪೇಗೌಡರ ಒಂದು ಆ ಕೆಂಪೇಗೌಡರ ಒಂದು ಆ, ಅಭಿ- ಆ, ಕೊಡುಗೆ ಅಪಾರವಾದದ್ದು. ಗುಡಿಗೋಪುರಗಳಾಗಿರ್ಬೋದು, ಮತ್ತೆ ಕೆರೆ ಆಗಿರ್ಬೋದು, ರಸ್ತೆಗಳಾಗಿರ್ಬೋದು, ಎಲ್ಲ ನಾನಾ ರೀತಿಯ ಅಭಿವೃದ್ಧಿಗಳು ಮಾಡಿದ್ದಾರೆ. ಅ- ಅವ್ರಿಗೆ ಇವತ್ತಿನ ದಿನ ನಾವು ಶುಭವನ್ನು ಕೋರೋದಕ್ಕೆ ಇಷ್ಟಪಡ್ತೇವೆ, ಅವ್ರು ನೆನ್ಸ್ಕೊಳ್ತಾ ಇದ್ದೀವಿ. ಈ ಒಂದು ಆ, ಆ, ನಾಡಪ್ರಭು ಕೆಂಪೇಗೌಡರ ಜಯಂತಿಗೆ ಆಗತ್ತೆ ಎಲ್ರಿಗೂ ಧನ್ಯವಾದಗಳು ಹೇಳ್ತೇನೆ.
ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಮೊದಲಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾಡಪ್ರಭು ಕೆಂಪೇಗೌಡರು ಕೇವಲ ನಾಡ ದೊರೆಗಳಾಗಿರ್ಲಿಲ್ಲ, ಅವರು ಧರ್ಮ ರತ್ನಾಕರರಾಗಿದ್ರು. ಅವರ ಒಂದು ಅವಧಿಯಲ್ಲಿ ಆಗಿರುವಂತಹ ಅಭಿವೃದ್ಧಿ ಕಾರ್ಯಗಳೇನಿದೆ ಅದನ್ನ ಎಂದಿಗೂ ನಾವು ಸ್ಮರಿಸಬಹುದು, ಅದು ಕಣ್ಣಿಗೆ ಕಾಣ್ತಾ ಇದೆ. ಅವರ ಒಂದು ದೂರದೃಷ್ಟಿ ಎಷ್ಟಿತ್ತು ಅಂದ್ರೆ, ನಮ್ಮ ಒಂದು ದೇಶದ ಅಭಿವೃದ್ಧಿ ನಮ್ಮ ಒಂದು ಯುವ ಜನತೆ ಕೈಯಲ್ಲಿದೆ ಅಂತ ಅವರು ದೂರದೃಷ್ಟಿಯನ್ನು ಇಟ್ಟುಕೊಂಡು ಅವರಿಗೆ ಒಂದು ಸಕಲ ಒಂದು ಅವಶ್ಯಕತೆಗಳನ್ನ ಮತ್ತೆ ಸೌಲಭ್ಯಗಳನ್ನು ಒದಗಿಸುವ ಮುಖಾಂತರ ಅವರನ್ನೇ ಒಂದು ದೇಶದ ಆಸ್ತಿಯನ್ನಾಗಿ ಮಾಡಿದ್ರು. ಆ ಒಂದು ದೂರದೃಷ್ಟಿಯ ಉದ್ದೇಶವೇ ಈ ದಿನ ನಮ್ಮ ಬೆಂಗಳೂರು ಸಿಲಿಕಾನ್ ಸಿಟಿ ಅಂತ ಆಗಿರುವಂತದ್ದು. ನಮ್ಮ ಬೆಂಗಳೂರು ಇ- ಇಷ್ಟು ಉನ್ನತ ಎತ್ತರಕ್ಕೆ ಬೆಳಿಬೇಕಾದ್ರೆ ಅವರ ಕೊಡುಗೆ ತುಂಬಾ ಅಪಾರವಾದದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಅವರ ಒಂದು ಆಡಳಿತಾವಧಿಯಲ್ಲಿ ಅವರು ನೀಡುತ್ತಿದ್ದಂತ ಒಂದು ಪ್ರಜೆಗಳಿಗೆ ನೀಡ್ತಾ ಇದ್ದಂತ ಒಂದು ನ್ಯಾಯ ವ್ಯವಸ್ಥೆ ಏನಿತ್ತು ಅದನ್ನ ತುಂಬಾ ತುಂಬಾ ಶ್ಲಾಘನೀಯ ರೀತಿಯಲ್ಲಿ ನಮ್ಮ ಇತಿಹಾಸ ಹೇಳುತ್ತೆ. ಹಾಗೂ ಅವರು ಮೂಢನಂಬಿಕೆಗಳನ್ನ ಸಹ ದೊಡ್ಡದಾದಲ್ಲಿ ಪ್ರಮುಖವಾದ ಪಾತ್ರವನ್ನು ಸಹ ವಹಿಸಿದ್ರು. ಆಗ ಮೊಸರು ನಾಡು ಅಥವಾ ಮುರುಸು ನಾಡು ಅಂತ ಏನ್ ಕರಿತಾ ಇದ್ರು, ಆ ಒಂದು ಪ್ರಾಂತ್ಯದಲ್ಲಿ ಹೆಣ್ಣು ಮಕ್ಕಳು ಬೆರಳು ಕೊಡುವಂತ ಒಂದು ಮೂಢನಂಬಿಕೆಯನ್ನ ಅವರು ಆಚರಿಸ್ಕೊಂಡು ಬರ್ತಾ ಇದ್ರು. ಆ ಒಂದು ಮೂಢನಂಬಿಕೆಯನ್ನು ಸಹ ಅವರು ಹೋಗಲಾಡಿಸಿ ಆ ಬೆರಳು ಕೊಡುವಂತ ಪದ್ಧತಿಯನ್ನು ಕೂಡ ಅವರು ಮೂ- ಮೂಢನಂಬಿಕೆಯನ್ನು ಹೋಗಲಾಡಿಸೋದ್ರಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರು. ಈ ಒಂದು ಸಂದರ್ಭದಲ್ಲಿ ನಮ್ಮ ವಕೀಲರ ಸಂಘದ ವತಿಯಿಂದ ಈ ಒಂದು ಅಂತ ಮಹತ್ತರ ಆಚರಣೆಗಳನ್ನ ಮಾಡೋದ್ರಿಂದ ಒಂದು ಒಂದು ಉತ್ತಮವಾದಂತಹ ಸಂದೇಶ ಮತ್ತು ಅವರ ಒಂದು ಆದರ್ಶಗಳನ್ನ ಪಾಲಿಸ್ಕೊಂಡು ಹೋಗೋದ್ರಲ್ಲಿ ಒಂದು ಆ, ಇದಿದೆ ಅಂತ ಹೇಳ್ತಾ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಮತ್ತೆ ಅದೇ ಜೊತೆಗೆ ನಮ್ಮ ವಕೀಲರ ಸಂಘದ ಅಧ್ಯಕ್ಷ ಹೇಳಿದ್ರು, ಅವರು ನಾಡನ್ ಕಟ್ಟಿದ್ರು ನಮ್ಮ ಹೊಸಕೋಟೆಗಾಗಿ. ನಮ್ಮ ವಕೀಲರೆಲ್ಲ ಒಗ್ಗೂಡಿ ಎಲ್ಲರೂ ಸಹ ಒಂದು ಸುಸಜ್ಜಿತವಾದಂತ ಒಂದು ಸ್ವತಃ ಕಟ್ಟಡವನ್ನ ಕಟ್ಟಲಿಕ್ಕೆ ಈ ದಿನ ಪಣ ತೊಟ್ಟಿರ್ತಾರೆ ಅಂತ ಹೇಳಿರ್ತಾರೆ. ಅವರೊಂದಿಗೆ ಎಲ್ಲರೂ ಸಹ ಕೈ ಜೋಡಿಸಿ ಆ ಒಂದು ಉನ್ನತವಾದ ಕಾರ್ಯಕ್ಕೆ ನಾವೆಲ್ಲರ ಸಹಕಾರ ಇರುತ್ತೆ ಅಂತ ಹೇಳಿ ಒಂದು ಸಂದರ್ಭದಲ್ಲಿ ಹೇಳ್ತಾ ಅದು ನನ್ನ ಧನ್ಯವಾದ.